ತೊಲಗಲಿ! ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ! ಭಾರತ್ ಮಾತಾ ಕಿ! ಭಾರತೀಯ ಜನತಾ ಪಾರ್ಟಿಗೆ! ಭಾರತೀಯ ಜನತಾ ಪಾರ್ಟಿಗೆ! ಭಾರತ್ ಮಾತಾ ಕಿ!
47ರಲ್ಲಿ ಧರ್ಮದ ಆಧಾರದ ಮೇಲೆ ಈ ದೇಶವನ್ನ ವಿಭಜನೆ ಮಾಡಿ ಎರಡು ಭಾಗವನ್ನ ಮಾಡಿದ್ರು. ಅವತ್ತು ನನಗಿನ್ನ ಜ್ಞಾಪನ ಇದೆ, ಮೊನ್ನೆ ಭಾಷಣದಲ್ಲಿ ಒಬ್ರು ಹೇಳ್ತಾ ಇದ್ರು, ಮಹಾತ್ಮ ಗಾಂಧಿ ಅವರು ಹೇಳಿದ್ರಂತೆ, ನನ್ನ ಹೆಣದ ಮೇಲೆ ವಿಭಜನೆ ಆಗ್ಬೇಕು ಅಂತ. ಆದ್ರೆ ಮಹಾತ್ಮ ಗಾಂಧಿ ಅವರು ಬದುಕೇ ಇದ್ರು. ಅವ್ರು ಬದುಕಿದ್ದಾಗ್ಲೇ ವಿಭಜನೆ ಆಯ್ತು. ಧರ್ಮದ ಆಧಾರದ ಮೇಲೆ ಈ ದೇಶವನ್ನ ವಿಭಜನೆ ಮಾಡಿ ಭಾರತ, ಪಾಕಿಸ್ತಾನ್, ಬಾಂಗ್ಲಾದೇಶವನ್ನ ಮಾಡಿದ್ರು. ಅವತ್ತು ಯಾವ್ದು ವಕ್ಫು, ಇದ್ಯಾವ್ದು ಕಾನೂನು, ಇದ್ಯಾವುದು ಇರ್ಲಿಲ್ಲ. ನಾವು ಅವತ್ತು ಹೇಳಿ ಧರ್ಮದ ಆಧಾರದ ಮೇಲೆ ವಿಭಜನೆ ಆದ್ಮೇಲೆ ಏನೇನು ಯಾರ್ಯಾರಿಗೆ ಬೇಕೋ, ಮುಸಲ್ಮಾನರಿಗೆ ಅವ್ರಿಗೆ ಇಷ್ಟವಾದಂತ ಧರ್ಮವನ್ನ ಪಾಲನೆ ಮಾಡೋದಕ್ಕೆ, ಅವರ ಕಾನೂನನ್ನ ಪಾಲನೆ ಮಾಡೋದಕ್ಕೆ ನಿಮ್ಗೆ ಆದ ವಿಶೇಷವಾದ ದೇಶವನ್ನ ಮಾಡಿಕೊಟ್ಟಿದೀವಿ, ಅಲ್ಲಿ ಹೋಗಿ ಅಂತ ಹೇಳಿ ಅವತ್ತು ಎಲ್ಲಾರನ್ನು ಕಳ್ಸ್ಕೊಟ್ವಿ. ಆದ್ರೆ ಕೆಲವರು ಇಲ್ಲೇ ಇದ್ರು, ನಾವಿಲ್ಲ ಭಾರತದಲ್ಲೇ ಇರ್ತೀವಿ, ನಾವು ಭಾರತ ಧರ್ಮವನ್ನ ಪಾಲನೆ ಮಾಡ್ತೀವಿ, ನಮ್ಮ ಅಂಬೇಡ್ಕರ್ ಬರೆದಂತ ಸಂವಿಧಾನವನ್ನ ಪಾಲನೆ ಮಾಡ್ತೀನಿ ಅಂತ ಇಲ್ಲೇ ಇದ್ದಂತ ಜನ ಒಂದಷ್ಟು ಜನ ಇದ್ರು. ಇವತ್ತು ಅವರು ಸುಮ್ಮನೆ ಇದ್ರು. ಕೆಲವ್ರಿಗೆ ಈ ಅಲ್ಪಸಂಖ್ಯಾತರ ತುಷ್ಟೀಕರಣ ಏನಂದ್ರೆ ಅವ್ರನ್ನ ಬರೀ ಓಟಿಗೆ ಮಾತ್ರ ಉಪಯೋಗಿಸೋದು ಅವ್ರು ಚುನಾವಣೆ ಸಂದರ್ಭ ಬಂದಾಗ ಮಾತ್ರ. ಯಾಕಂದ್ರೆ ಇವತ್ತವರೆಗೂ ಆ ಆಸಿಫ್ ಆಗ್ಲಿ ಅಬ್ದುಲ್ಲಾ ಆಗ್ಲಿ ಆ ಪಂಚರ್ ಅಂಗಡಿ, ಗ್ಯಾರೇಜ್ ಅಂಗಡಿ ಬಿಟ್ಟು ಮೇಲಕ್ಕೆ ಬರ್ಲೇ ಇಲ್ಲ ಅವರು. ಅವ್ರು ಯಾರು ಸಾಫ್ಟ್ವೇರ್ ಇಂಜಿನಿಯರ್ಗಳಾಗ್ಲಿಲ್ಲ, ಸಿವಿಲ್ ಇಂಜಿನಿಯರ್ಗಳಾಗ್ಲಿಲ್ಲ. ಅವ್ರ ಜ್ಞಾಪನ ಬರೋದು ಚುನಾವಣೆ ಸಂದರ್ಭದಲ್ಲಿ ಮಾತ್ರ. ಆದ್ರೂ ಅಷ್ಟೊಂದು ಅಲ್ಪಸಂಖ್ಯಾತರ ತುಷ್ಟೀಕರಣ ಮಾಡೋ ಸಂದರ್ಭದಲ್ಲಿ ಇವತ್ತು ಯಾವ ಮಟ್ಟಕ್ಕೆ ಬಂದಿದ್ದಾರೆ ಅಂದ್ರೆ, ಸಾವಿರಾರು ವರ್ಷದ ಹಿಂದೆ ಇದ್ದಂತ ದೇವಸ್ಥಾನಗಳು, ಚರ್ಚ್ಗಳು, ಆ ದೇವಸ್ಥಾನಗಳು ಹುಟ್ಟಿದಾಗ ಇಸ್ಲಾಮೇ ಹುಟ್ಟಿರ್ಲಿಲ್ಲ. ಅಂತ ದೇವಸ್ಥಾನಗಳು ಇವತ್ತು ನಂದು ಅಂತ ಹೇಳಿದ್ರೆ ಅದು ವಕ್ಫ್ ಆಸ್ತಿ ಆಗುತ್ತೆ ಅಂತ ಇವತ್ತು ಘೋಷಣೆ ಮಾಡ್ತಾ ಇದ್ದಾರೆ. ನಾವೆಲ್ಲ ಏನಾದ್ರು ನಮ್ಮ ಅಣ್ಣ ತಮ್ಮಂದಿರು ಕಿತ್ತಾಡಿದ್ರೆ, ನಮ್ಮ ಅಕ್ಕಪಕ್ಕದ ಜಮೀನ್ ಏನಾರ ಗಲಾಟೆ ಆದ್ರೆ, ನಾವೆಲ್ಲ ಆ ಅಂಬೇಡ್ಕರ್, ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂತ ಸಂವಿಧಾನದ ಕೆಳಗಡೆ ಇರೋಂಥ ನ್ಯಾಯಾಲಯದ ಅಲ್ಲಿ ಸಿವಿಲ್ ಕೋರ್ಟ್ಗೆ ಹೋಗಿ ನಾವು ಅರ್ಜಿಯನ್ನ ಹಾಕೊಬೇಕು. ನಮ್ಮ ದಾಖಲೆಗಳನ್ನ ಅವರ ದಾಖಲೆ ಪರಿಶೀಲನೆ ಮಾಡಿ ಅಲ್ಲಿರೋಂತ ನ್ಯಾಯಾಧೀಶರು ತೀರ್ಪನ್ನ ಕೊಡ್ತಾರೆ.
ಇಲ್ಲಿ ಹಂಗಲ್ಲ. ಇನ್ನ ಮಜಾ ಅಂದ್ರೆ ಮೊನ್ನೆ ಯಾರೋ ಹೇಳ್ತಾ ಇದ್ರು, ಮೆಜೆಸ್ಟಿಕ್ ನಮ್ದೇ, ಧರ್ಮಾಂಬುಧಿ ಕೆರೆನೂ ನಮ್ದೇ ಅಂತ. ಅವ್ರು ಹೇಳ್ತಾರೆ ಧರ್ಮಾಂಬುಧಿ ಕೆರೆ ಅಂತ ಹೇಳ್ತಾರೆ, ಧರ್ಮಾಂಬುಧಿ ಕೆರೆ ನಮ್ ವಕ್ಫ್ ಪ್ರಾಪರ್ಟಿ ಅಂತ ಹೇಳ್ತಾರೆ. ಬಿಜಾಪುರದಲ್ಲಿರುವಂತ ವಕ್ಫ್ ಬೋರ್ಡ್ ಬೆಂಗಳೂರಿಗೆ ಬಂದು ಇದು ನನ್ನ ಜಾಗ ಅಂದ್ರೆ ಅವ್ರು ಹೇಳ್ಬಿಟ್ಟು ಹೋದ್ರೆ ಸಾಕು, ಪಾಣಿಯಲ್ಲಿ ಅವ್ರ ಹೆಸರು ಬಂದು ಬಿಡುತ್ತೆ. ನಮ್ ಜಾಗ ಅಂತ ಹೇಳೋದಕ್ಕೆ ನಾವು ಬಿಜಾಪುರಕ್ಕೆ ಹೋಗ್ಬೇಕು, ಅವ್ರ ಟ್ರಿಬ್ಯುನಲ್ಗೆ. ಆ ಟ್ರಿಬ್ಯುನಲ್ಗೆ ಹೋಗಿ ನಮ್ ದಾಖಲೆಗಳನ್ನ ಕೊಟ್ಟು ಇದು ನಮ್ದು ಅಂತ ಹೇಳೋ ಪರಿಸ್ಥಿತಿಗೆ ತಂದಂತ ಈ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರವಿರ್ಲಿ, ಈ ಸಿದ್ದರಾಮಯ್ಯನ ಸರ್ಕಾರಕ್ಕೆ ಧಿಕ್ಕಾರವಿರ್ಲಿ ಸ್ನೇಹಿತರೆ. ಅಂತ ಒಂದು ಕಾನೂನನ್ನ ತಗೊಂಬಂದು ಇವತ್ತು ಲಕ್ಷಾಂತರ ಎಕರೆಗಳನ್ನ, ಲಕ್ಷಾಂತರ ಎಕರೆಗಳನ್ನ ನಮ್ಮ ಮಠಗಳು, ಬಸವಣ್ಣ ಅವ್ರ ಕಾಲದ ಮಠಗಳನ್ನ ಇದು ವಕ್ಫ್ ಬೋರ್ಡ್, ವಕ್ಫ್ ಆಸ್ತಿ ಅಂತಾರೆ. ಕೇಳಿದ್ರೆ ಆದಿಲ್ ಶಾ ಇಲ್ಲಿ ಆದಿಲ್ ಶಾ ಇದ್ದ, ನಿಜಾಮರು ಇದ್ದು ಅಂತ. ನಿಜಾಮು ಆದಿಲ್ ಶಾಗಿಂತ ಮುಂಚೆ ವಿಜಯನಗರ ಸಾಮ್ರಾಜ್ಯ ಇತ್ತು, ಕಾಕತೀಯ ಸಾಮ್ರಾಜ್ಯ ಇತ್ತು, ರಾಷ್ಟ್ರಕೂಟರು ಇದ್ರು, ಚಾಲುಕ್ಯರು ಇದ್ರು, ಇವರೆಲ್ಲ ಹೊಯ್ಸಳರಿದ್ರು, ಇವರೆಲ್ಲ ಆಳಿದಂತ ದೇಶ ಇದು. ಈ ದೇಶದಲ್ಲಿ ಹುಟ್ಟಿರೋದಕ್ಕೆ ನಮ್ಗೆ ಸಾಕ್ಷಿಗಳಿದೆ. ಇವ್ರು ಮಾತಾಡಿದ್ರೆ ಕೇಳ್ತಾರೆ ರಾಮಾಯಣ ನಿಜಾನ, ಮಹಾಭಾರತ ನಿಜಾನ ಅಂತ. ಅದಕ್ಕೆಲ್ಲ ಪುರಾವೆಗಳನ್ನ ಕೊಟ್ಟು ಇವತ್ತು ನಾವು ಪ್ರೂವ್ ಮಾಡಿದೀವಿ. ಎಲ್ಲಿ ರಾಮ ಹುಟ್ಟದ್ನ ನಮ್ದೊಂದು ನಮ್ಮ ಪಕ್ಷದ ಸಿದ್ಧಾಂತ, ನಮ್ಮ ತತ್ವನ ಹುಟ್ಟಿದ್ದೆ ರಾಮ ಮಂದಿರ ಕಟ್ತೀವಿ, ಎಲ್ಲಿ ರಾಮ ಮಂದಿರ ಇದೆ ಅಲ್ಲೇ ಕಟ್ತೀವಿ ಅಂತ ಕಟ್ಟಿ ತೋರಿಸಿದೀವಿ. ಇವತ್ತು ಈ ವಕ್ಫ್ ಕಾಯ್ದೆಗೆ ಒಂದು ತಿದ್ದುಪಡಿಯನ್ನ ಮುಂಬರುವಂತ ಚಳಿ ಅಧಿವೇಶನದಲ್ಲಿ ತರೋದ್ರಿದ್ದಾರೆ. ನಾವೆಲ್ಲರೂ ಅವ್ರ ಕೈ ಬಲಪಡಿಸ್ಬೇಕು, ನಾವೆಲ್ಲರೂ ನಮ್ಮ ತಾಕತ್ತನ್ನ ತೋರಿಸ್ಬೇಕು. ಯಾವುದೇ ಕಾರಣಕ್ಕೂ ನಮ್ಮ ಹಿಂದೂಗಳದಾಗ್ಲಿ, ನಮ್ಮ ಮಠಗಳದಾಗ್ಲಿ, ನಮ್ಮ ಸ್ಮಶಾನ ಆಗ್ಲಿ ಮುಟ್ಟಿದ್ರೆ ನಾವು ಜಮೀರ್ ತರ ಅಲ್ಲಿ ಕಡಿಯಲ್ಲ. ಯಾಕಂದ್ರೆ ನಾವು ಶಾಂತಿ ಪ್ರಿಯರು, ನಾವು ದನ ಮಾಂಸ ತಿನ್ನೋರಲ್ಲ, ನಾವು ಶಾಂತಿ ಪ್ರಿಯರು. ಅಲ್ಲಿ ಕಡ್ದಿ ಜೋರಾಗಿ ಮಾತಾಡಿದ್ರೆ ಸತ್ಯ ಅಸತ್ಯ ಆಗಲ್ಲ. ಇದು ಯಾವತ್ತಿದ್ರು ನಮ್ ಜಾಗ, ನಾವೆಲ್ಲ ಒಂದಿಂಚು ಬಿಡದಂಗೆ ಹೋರಾಟ ಮಾಡಿ ಆ ಜಾಗನ ವಾಪಸ್ ಕೊಡ್ಸೋಂತ ಕೆಲಸ ಖಂಡಿತವಾಗ್ಲೂ ಮಾಡ್ತೀವಿ ಅಂತ ಹೇಳ್ತಾ ನನಗೆ ಮಾತಾಡಕ್ ಅವಕಾಶ ಮಾಡ್ಕೊಂಡಂತ ಎಲ್ರಿಗೂ ಒಂದ್ಸಿ ನಾನು ಮಾತಾಡ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಬೆಂಗಳೂರು. ಬಲೋ ಭಾರತ್ ಮಾತಾ ಕಿ ಜೈ. ಶ್ರೀರಾಮ್, ಜೈ ಶ್ರೀರಾಮ್. ಧನ್ಯವಾದಗಳು.